3 ವರ್ಷದೊಳಗಾಗಿ ಎಷ್ಟು ವಿಜೃಂಭಿಸ್ತಾ ಇದೆ, ಅದನ್ನ ಲವಲವಿಕೆಯಿಂದ ಏನ ಎಲ್ಲರನ್ನ ಕೈ ಮಾಡಿ ಕರ್ತಾ ಇದೆ ಅನ್ನುವಂಥದ್ದನ್ನ ಭಾವನೆಯನ್ನ ವ್ಯಕ್ತಪಡಿಸಿದ್ದಾರೆ ಎಲ್ಲರೂ ಕೂಡ. ಏನಪ್ಪಾ ಅಂತಂದ್ರೆ ಇದು ಎಲ್ಲ ಸಹಾಯ ಸಹಕಾರದಿಂದ ಹಸ್ತಸ್ಯ ಭೂಷಣಂ ದಾನಂ ಸತ್ಯಂ ಕಂಠಸ್ಯ ಭೂಷಣಂ ಶ್ರೋತಸ್ಯ ಭೂಷಣಂ ಶಾಸ್ತ್ರಂ ಭೂಷಣೆ ಕಿಂ ಹೊರಗಿನ ಪ್ರಯೋಜನಗಳೇನಿಲ್ಲ. ನಮ್ಮ ಜೀವನದಲ್ಲಿ ಉಳಿಯುವಂಥದ್ದು ಏನ್ ಕೆಲಸವನ್ನು ಮಾಡಬೇಕು ಅನ್ನುವಂಥದ್ದನ್ನ ಏನ್ ತಲೆ ಇಟ್ಕೊಂಡಾರಲ್ಲ, ಇವೆಲ್ಲವೂ ಯಾವ ಭೂಷಣಗಳಲ್ಲ. ಯಾಕಂತಂದ್ರೆ ನಾವು ಸತ್ಕಾಲಕ್ಕೆ ಏನಪ್ಪಾ ಅಂತಂದ್ರೆ ಎಲ್ಲರೂ ಬಿಚ್ಕೊಂಡು ಮಣ್ಣಾಗ ಇಡ್ತಾರೆ. ಆದ್ರೆ ಉಳಿಯುವಂತ ಕೆಲಸವನ್ನ ನಮ್ಮ VR Patil, SR Patil ಅವರು ಎಲ್ಲ ಒಂದು ಈ ಸುತ್ತಮುತ್ತಲಿರತಕ್ಕಂಥ ಸದ್ಭಕ್ತರನ್ನ ನಾವು ಗೆಳೆಯರನ್ನ ಇಟ್ಕೊಂಡು ಇಂಥ ಅದ್ಭುತವಾದಂಥ ಕಾರ್ಯಕ್ರಮ ಮಾಡ್ಯಾರ. ನಾವು ನಿಜವಾಗ್ಲು ಸಾವು ಅನಿವಾರ್ಯ ಆಗಿದೆ, ಹುಟ್ಟು ಅನಿವಾರ್ಯ ಆದ ಸಾವು ಖಚಿತ ಅನ್ನೋದು ಎಲ್ಲರಿಗೂ ಗೊತ್ತಿರುವಂಥದ್ದು. ಹುಟ್ಟು ಸಾವು ಏನಪ್ಪಾ ಅಂತಂದ್ರೆ ಸಾವು ನಾವು ಇವಾಗ ಬರ್ತದೆ ನಾಳೆ ಬರ್ತೇನೆ ಅನ್ನಂಗಿಲ್ಲ. ಅದಕ್ಕೆ ಈ ಹುಟ್ಟು ಸಾವು ಮಧ್ಯದಲ್ಲಿ ನಾವು ಮಾಡುವಂತ ಕೆಲಸ ಏನೈತಿ ಅನ್ನೋದನ್ನ ನಾವು ಗಮನಾರ್ಥ ಇಟ್ಕೊಂಡು ನಮ್ಮ ಜೀವನದಲ್ಲಿ ನಮ್ಮ ಕೈಯ ಎಷ್ಟು ಸೇವೆ ಮಾಡೋದಾಗುತ್ತೆ ಅಷ್ಟು ಸೇವೆ ಮಾಡಿ, ಯಾವ ಬರ್ತ ಸಾವು ಯಾವ ಬರ್ತ ಅಂತ ಹೇಳಕ್ಕಾಗಲ್ಲ, ಹೇಳಿ ಬರಂಗಿಲ್ಲ ಅದು. ಅದಕ್ಕೆ ಇಂಥ ಸಂದರ್ಭದಲ್ಲಿ ನಾವೇನಪ್ಪ ಅಂತಂದ್ರೆ ನಮ್ಮನ್ನು ನಾವು ಇಂಥ ಧಾರ್ಮಿಕ ಕಾರ್ಯಕ್ರಮ ತೊಡಗಿಸ್ಕೊಂಡು ಮುಂದೇನಪ್ಪ ನಮ್ಮಿಂದ ಸಮಾಜಕ್ಕೆ ಒಳ್ಳೇದಾಗಲಿ ಅನ್ನೋ ಭಾವನೆ ಅವರಲ್ಲಿರ್ತಕ್ಕಂಥ ಬ್ರದರ್ಸ್ ಸಹೋದರಲ್ಲಿ ಏನಪ್ಪ ಅಂತಂದ್ರೆ ಎಲ್ಲ ನಿಮ್ಮಿಂದ ಅನ್ನುವಂಥ ಭಾವನೆ ಅವರಲ್ಲಿ ಐತಿ. ನಮ್ಮಿಂದ ಅನ್ನೋದು ಒಂದು ಎಳಸ್ತು ಇಲ್ಲ ಅವರಲ್ಲಿ. ಆದ್ರೆ ಏನಪ್ಪ ಅಂತಂದ್ರೆ ಪ್ರತಿಯೊಬ್ಬರು ಏನಪ್ಪ ಅಂದ್ರೆ ನಿಮ್ಮಿಂದ ಇದೆಲ್ಲ ನಡಿಬೇಕಾದ್ರೆ ನಿಮ್ಮಿಂದ ಅನ್ನೋಂಥ ಭಾವನೆ, ನೀವಿದ್ದಂಗ ನಾವು ಇದ್ದಂಗ, ನೀವಿಲ್ಲಕ್ಕೆ ನಾವಿಲ್ಲ ಅನ್ನೋ ಒಂದು ಭಾವನೆ ಅವರಲ್ಲಿ ಐತಿ. ಯಾವ ವ್ಯಕ್ತಿಗೆ ಅಹಂಕಾರ ಇರ್ತೈತಿ ಆ ಉನ್ನತ ಸ್ಥಾನಕ್ಕೆ ಹೋಗಕ್ ಸಾಧ್ಯ ಇಲ್ಲ. ಅಹಂಕಾರ ಅನ್ನೋದು ಕ್ಯಾನ್ಸರ್ ಇದ್ದಂಗ. ಈ ಕ್ಯಾನ್ಸರ್ ಏನಪ್ಪ ಅಂತಂದ್ರೆ ನಮ್ನೆಲ್ಲ ಹಾಳು ಮಾಡೋದು. ಅದಕ್ಕೆ ಆ ಕ್ಯಾನ್ಸರ್ ಇದೆ ಅನ್ನುವಂತ ಪಾಟೀಲ್ದವರು ಅಹಂಕಾರ ಇಲ್ಲದೆ ಅಂತ ಇರದೇ ಅಂತ ಪಾಟೀಲ್ದವ್ರು ಮಧ್ಯಾಹ್ನ ಈ ಮಧ್ಯಾಹ್ನ ಏನಪ್ಪ ಅಂದ್ರೆ ಉತ್ತರೋತ್ತರವಾಗಿ ಬೆಳ್ಳಿ. ನಮ್ಮಲ್ಲಿ ಅಹಂಕಾರ ಒಳಮೂಡಿತಪ್ಪ ಅಂತಂದ್ರೆ ನಾವು ಅಲ್ಲಿ ಕೆಟ್ಟ ಅಧಪತನಕ್ಕೆ ಹೋಗ್ತೀವಿ. ಅದಕ್ಕೆ ನಮ್ಮಲ್ಲಿ ಏನಪ್ಪ ಅಂತಂದ್ರೆ ನಾವು ಸದ್ವಿನಯಗಳು, ಸದ್ವಿಚಾರಗಳು, ಸಹೃದಯ ಹೃದಯವಂತಿಕೆ ಏನಪ್ಪ ಅಂತಂದ್ರೆ ನಮ್ಮನ್ನೆಲ್ಲರೂ ಎತ್ಕೊಳ್ತಾರೆ, ನಮ್ಮನ್ನ ಉನ್ನತ ಸ್ಥಾನಕ್ಕೆ ತಂದು ಇಳಿಸ್ತಾರೆ. ಅದಕ್ಕೆ ನಾವು ಎತ್ತರ ಮಟ್ಟಕ್ಕೆ ಬೆಳಿಬೇಕಂತಂದ್ರೆ ನಮ್ಮಲ್ಲಿರ್ತಕ್ಕಂಥ ಎಲ್ಲಾ ದುರ್ವಚನಗಳು, ದುರಾಲೋಚನೆಗಳು ಇವೆಲ್ಲವನ್ನು ನಾವು ಬದಿಗಿರಿಸಿದಪ್ಪ ಅಂತಂದ್ರೆ ನಾವು ಪರಮಾತ್ಮನ ಆಗ್ಲಿಕ್ಕೆ ಸಾಧ್ಯ ಐತಿ. ನಮ್ಮನ್ನ ಏನಪ್ಪ ಅಂತಂದ್ರೆ ಹಾಡಿ ಕೊಂಡಾಡ್ತಾರ, ಎತ್ತರಕ್ಕೆ ಒಯ್ತಾರ. ಅದಕ್ಕೆ ನಮ್ಮಲ್ಲಿ ಒಳ್ಳೆ ಗುಣಗಳು, ಒಳ್ಳೆ ಸಹಕಾರಗಳು ನಮ್ಮಲ್ಲಿ ಇತ್ತಪ್ಪ ಅಂತಂದ್ರೆ, ಈಗ ಒಬ್ರು ಯಾರೋ ಹೇಳಿದ್ರು ದುಡ್ಡು ಐತಿ, ಮೆಂಬರ್ ಹೇಳಿದ್ರು ದುಡ್ಡು ಐತಿ, ಇದ್ರು ಸದ್ವಿನಿಯೋಗ ಮಾಡುವಂತ ಬುದ್ಧಿ ಇರಲ್ಲ. ಅದಕ್ಕೆ ಯಾಕಂತಂದ್ರೆ ಶ್ರೀಮಂತಿಗೆ ಎದಕ್ಕೆ ಕೊಡ್ತಾನೆ ಭಗವಂತ ಅಂತಂದ್ರೆ ದಾನ ಮಾಡಕ್ ಕೊಡ್ತಾನೆ. ಬಡತನ ಎದಕ್ಕೆ ಕೊಡ್ತಾನೆ, ಬಡತನ ಎದಕ್ಕೆ ಕೊಡ್ತಾನಪ್ಪ ಭಗವಂತ ಅಂದ್ರೆ ಧ್ಯಾನ ಮಾಡ್ಲಿಕ್ಕೆ ಕೊಡ್ತಾನೆ. ಅದಕ್ಕೆ ಆ ಧ್ಯಾನ ಅದೆಲ್ಲ ಅವರಲ್ಲಿ ಐತಿ ಪಾಟೀಲರಲ್ಲಿ. ಆ ಪಾಟೀಲ್ ಇನ್ನು ಉತ್ತರೋತ್ತರ ಬೆಳೀಲಿ. ಆ ಪಾಟೀಲ್ ವತಿಯಿಂದ ಈ ಎಲ್ಲ ಅವರ ಒಂದು ಸ್ನೇಹಿತರು ಅವರೆಲ್ಲ ಈ ಗೆಳೆಯರ ಬಳಗ ಐತಿ. ಆ ಗೆಳೆಯರ ಬಳಗ ಅವ್ರ ಸಾಥ್ ನೀಡೈತಿ. ಅವ್ರು ಇನ್ನು ಅವರೆಲ್ಲ ಕಟ್ಕೊಂಡು ಹಲವಾರು ಕಾರ್ಯಕ್ರಮಗಳನ್ನ ಮಾಡುವಂತರಾಗ್ಲಿ. ಈ ವೇದಿಕೆಯ ಮೇಲೆ ಏನಪ್ಪಾ ಅಂತಂದ್ರೆ ಹಲವಾರು ಕಾರ್ಯಕ್ರಮ ನೆರವೇರಲಿ.
ನವಲೊಂದು ಪರಮ ಪೂಜ್ಯರು ಅವರಿಗೆ ಬೇರೆ ಎರಡು ಕಾರ್ಯಕ್ರಮ ಇದ್ದು, ಆದ್ರೂ ಕೂಡ ಅವನ್ನೆಲ್ಲ ಬದಿಗಿಸಿ ಸಾಯಂಕಾಲ ಹೋಗಿ ಬರ್ತಾವ ಮನೆಗೆ ಅಂತಂದೇಳಿ ಆ ಕಾರ್ಯಕ್ರಮಕ್ಕೆ ವಿದಾಯ ಹೇಳಿ ಈ ಕಾರ್ಯಕ್ರಮ ದಯಮಾಡ್ತಾರೆ. ಪಾಟೀಲ್ ಮೇಲೆ ಅಪಾರವಂತ ಪ್ರೀತಿ. ನಮ್ಮ ಜೀರಪ್ಪಗಳು ಕೂಡ ಈ ಶ್ರಾವಣ ಮಾಸದಲ್ಲಿ ಎಲ್ಲ ಸ್ವಾಮೀಜಿಯವರಿಗೆ ಏನಪ್ಪ ಅಂತಂದ್ರೆ ಒಂದಿಲ್ಲ ಒಂದು ಕಾರ್ಯಕ್ರಮ ಇದ್ದೇ ಇರ್ತದೆ. ಆ ಕಾರ್ಯಕ್ರಮವೆಲ್ಲ ನಮ್ಮ ಪಾಟೀಲ್ ಸಹ ಬಂಧುಗಳು ನಮಗೆ ಈಗ ಆಮಂತ್ರಣ ಕೊಟ್ಟಾರ, ಬರ್ಬೇಕಪ್ಪ ಅಂತ ಬುದ್ಧಿ ಅಂತಂದೇಳಿ ಬರೀ ಫೋನ್ ಮುಖಾಂತರನೇ ಹೇಳಿದ ಎಲ್ಲ ಪರಮ ಪೂಜೆ, ನಮ್ಮ ಇಡೀ ಪರಮ ಪೂಜ್ಯರಲ್ಲಿ ಐಟಿಯಿಂದ ಬಂದಾರ. ನಮ್ಮ ಈ ಜೀರಜ್ಜವರು ನಾಲ್ಕೈದು ಮಠದ ಒಡೆಯರು. ನಾವು ಪರಮ ನವಲಗುಂದ ಅವರು ದೂರ ಐತಿ ನೋಡಿದಪ್ಪ ಅಂದ್ರೆ ಹುಬ್ಳಿಯಾಗ ಕಾರ್ಯಕ್ರಮ ಇತ್ತು. ಅದು ಹೆಂಗ್ ಮಾಡ್ಲು, ನಾನು ಹೇಳಿ ಬರ್ತೀನಿ ತಡಿ, ಅದು ಬರ್ತೀನಿ ತಡಿ ಅಂತ ಹೇಳಿ ಅವ್ರ ಮಾತು ಕೇಳ್ತೀನಿ, ಹ್ಞೂ ಅಂದ್ರೆ ಬಂದ್ಬಿಡ್ತೀನಿ ಅಂದ್ರೆ ಅವರು ಕೂಡ ಆ ವೀರಾಂಜನೇಯ ಅವ್ರ ಬುದ್ಧಿ ಹಾಕಿ ಅಜ್ಜನ ಏ ಇಲ್ಲ ಹೋಗ್ಬರ್ರಿ ದಯಮಾಡಿಸಿ ಬುದ್ಧಿ, ಮಧ್ಯಾಹ್ನ ಕರ್ಸ್ ಒಂದು 2-3 ಗಂಟೆಗೆ ದಯಮಾಡಿಸಿ ಬುದ್ಧಿ ಅಂತಂದು ಅವ್ರಿಗೂ ಪರ್ಮಿಷನ್ ಕೊಟ್ಟು ಅವ್ರ ಪರಮ ಪೂಜ್ಯರು ಕೂಡ ನವಲಗುಂದ ಹಬ್ಬಗಳು, ಇಟಿಗೆ ಹಬ್ಬಗಳು, ನಮ್ಮ ಜೀಗಿರ ಹಬ್ಬಗಳು ಎಲ್ಲ ಈ ಕಾರ್ಯಕ್ರಮಕ್ಕೆ ದಯಮಾಡಿಸಿ ಶೋಭೆಯನ್ನು ತಂದು ಕೊಟ್ಟಾರ. ಇಂಥ ಪರಮ ಪೂಜ್ಯರು ಮೇಲಿನ ಮೇಲೆ ನಮ್ಮ ಪಾಟೀಲ್ ಬಂಧುಗಳು ಏನಪ್ಪ ತರಾತುರಿ ಅವ್ರು ಯಾವತ್ತು ಏನಪ್ಪ ಅಂತಂದ್ರೆ ಈಗ ತಲೆ ಬಂದ ಬಂದ ಆಗ್ಬೇಕು ಇವತ್ತು. ಅವ್ರು ಏನಪ್ಪ ಅಂತಂದ್ರೆ ಹಂಗೆ ಅವ್ರೆಲ್ಲ ಬಂತಂತ ಏನಪ್ಪ ಅಂತಂದ್ರೆ ಅವರು 108 ಕಾರ್ಯಕ್ರಮ ಬಿಸಿ ಇಟ್ಕೊಂಡಿದ್ರೆ ಆದ್ರೆ ಅವ್ರು ಯಾವುದೋ ಒಂದು ಎಂಟ್ರಿ ಕೊಡ್ತಪ್ಪ ಅಂತ ತಲೆಗೆ ಅದ ಆಗಿಂದಾಗ ಆಗ್ಬೇಕದು. ಅದಕ್ಕೆ ನಿನ್ನೆ ಮೊನ್ನೆ ದಿವಸ ಪಾಟೀಲ್ ಹೇಳಿ ಕರ್ರಿ ನಿಮ್ ಗೆಳೆಯರ ಕರ್ಕೊಂಡ್ ಬರ್ರಿ ಅಂತಂದ್ರೆ ಗೆಳೆಯರಿಗೆಲ್ಲ ಹೇಳಿದೆ. ಇನ್ನೂ ಹಲವಾರು ಗೆಳೆಯರು ಬರ್ತಿದ್ರು, ಆದ್ರೆ ಅವರು ಬಹಳ ಕಾರ್ಯಕ್ರಮದಿಂದ ಬರಲಿಲ್ಲ. ಆದ್ರೆ ಈ ಕಾರ್ಯಕ್ರಮದಲ್ಲಿ ಎಲ್ಲಾ ಪರಮ ಪೂಜ್ಯರು ಆಗಮಿಸಿ ತಮ್ಮೆಲ್ಲರಿಗೂ ದರ್ಶನ ಆಶೀರ್ವಚನ ಕೊಟ್ಟು ಆಶೀರ್ವಚನ ಮಾಡಲಿದ್ದಾರೆ. ಅಂತೆಲ್ಲ ಪರಮ ಪೂಜ್ಯರ ಆಶೀರ್ವಾದ ನಮ್ಮ ಪಾಟೀಲ್ ಮಂದಿರದಲ್ಲಿ ಇರಲಿ ಅನ್ನುವಂಥದ್ದನ್ನು ಉತ್ತರೋತ್ತರವಾಗಿ ಬೆಳೆಯಲಿ. ಈ ದೇವಸ್ಥಾನದಲ್ಲಿ ಇರ್ತಕ್ಕಂಥ ಎಲ್ಲ ಭಕ್ತಾದಿಗಳು, ಕಮಿಟಿಯವರು ಇದು ಇನ್ನೂ ಅವರು ಸಹಾಯ ಸಹಕಾರ ಮಾಡುವಂಥವ್ರು ಆಗಲಿ ಅನ್ನುವಂಥದ್ದನ್ನು ಈ ವೇದಿಕೆ ಮುಖಾಂತರ ಹೇಳ್ತಾ ನನ್ನ ಎರಡು ಮಾತುಗಳನ್ನ Shri guru Shanta.
ನವಲಗುಂದ ಅಜ್ಜರಿಂದ ಆಶೀರ್ವಚನ.
ಈಗಾಗಲೇ.